ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತ ಸಂಘ ಜಿಲ್ಲಾ ಘಟಕಕ್ಕೆ ನವೆಂಬರ್ 9ರಂದು ನಡೆದ ಚುನಾವಣೆಯಲ್ಲಿ ಆರ್.ಗುರುನಾಥ ಸತತ ಎರಡನೇ ಬಾರಿ ಗೆಲುವು ಸಾಧಿಸಿದ್ದಾರೆ. ಅವರ ಪ್ರತಿಸ್ಪರ್ಧಿ ಕೆ ಸತ್ಯನಾರಾಯಣ ಅವರು 17 ಮತಗಳ ಅಂತರದಿಂದ ಪರಾಭವಗೊಂಡರು. ಪ್ರಧಾನ ಕಾರ್ಯದರ್ಶಿಗಳಾಗಿ ಸಿದ್ದಯ್ಯ ಸ್ವಾಮಿ ಹಾಗೂ ಖಜಾಂಚಿಯಾಗಿ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ರಾಜ್ಯ ಸಮಿತಿ ಸದಸ್ಯರಾಗಿ ಬಸವರಾಜ ನಾಗಡದಿನ್ನಿ ಆಯ್ಕೆಯಾಗಿದ್ದಾರೆ. ಜಿಲ್ಲಾ ಉಪಾಧ್ಯಕ್ಷರಾಗಿ ಮಹಾನಂದ ನಾಯಕ, ಸೂಗರೇಶ್ವರ ಎಸ್ ಗುಡಿ, ಅಶೋಕ ಬೆನ್ನೂರು, ಕಾರ್ಯದರ್ಶಿಯಾಗಿ ಬಸವರಾಜ ಭೋಗವತಿ, ಶರಣಯ್ಯ ಒಡೆಯರ್ ಹಾಗೂ ರಾಘವೇಂದ್ರ ಗುಮಾಸ್ತಿ ಆಯ್ಕೆಯಾಗಿದ್ದಾರೆ. ನಗರದ ರಿಪೋರ್ಟರ್ಸ್ ಗಿಲ್ಡ್ ಕಾರ್ಯಾಲಯದಲ್ಲಿ ಬೆಳಗ್ಗೆ 9 ಗಂಟೆಗೆ ಪ್ರಾರಂಭವಾದ ಮತದಾನ ಮಧ್ಯಾಹ್ನ 3 ಗಂಟೆಯವರೆಗೆ ಶಾಂತಿಯುತ ಭಾಗಶಃ 100ರಷ್ಟು ಮತದಾನವಾಗಿತ್ತು. ಮತದಾನ ಮುಗಿಯುತ್ತಿದ್ದಂತೆ ಕಾರ್ಯಕಾರಿ ಸಮಿತಿ ಸದಸ್ಯರ ಮತಗಳ ಎಣಿಕೆ ಪ್ರಾರಂಭವಾಯಿತು. ಗುರುನಾಥ ಪ್ಯಾನೆಲ್ನಿಂದ ಲಕ್ಷ್ಮೀ ಪ್ರಸನ್ನ ಜೈನ್, ಪ್ರಕಾಶ್ ಮಸ್ಕಿ, ಲಕ್ಷ್ಮಣ ಕಪ್ಗಲ್, ನೀಲಕಂಠಸ್ವಾಮಿ ದಿನ್ನಿ, ಮುತ್ತಣ್ಣ ಎಲೆವರ್, ಮುಸ್ತಫಾ ಎಂಡಿ, ಹನುಮಂತು ನಾಯಕ್, ಅಮರೇಶ್ ಬೋವಿ, ವಿಶ್ವನಾಥ ಹೂಗರ್, ಬಲ ಭೀಮರಾವ್ ಕುಲಕರ್ಣಿ, ಎಂ ಗುಂಡಪ್ಪ ಸೇರಿ 12 ಜನ ಗೆಲುವು ಸಾಧಿಸಿದ್ದಾರೆ. ಕೆ ಸತ್ಯನಾರಾಯಣ ಪ್ಯಾನೆಲ್ನಿಂದ ಚಂದ್ರಶೇಖರ್ ಯರದಿಹಾಳ, ಉದಯ ಹರೋಲಿ, ಸಿದ್ದನಗೌಡ, ತಾಯಪ್ಪ ಬಿ ಹೊಸೂರು ಗೆಲುವು ಸಾಧಿಸಿದ್ದಾರೆ. ಚುನಾವಣೆ ಅಧಿಕಾರಿ ಮಲ್ಲಣ್ಣ ಮತ್ತು ಸುರೇಶ್ ರೆಡ್ಡಿ ಕರ್ತವ್ಯ ನಿರ್ವಹಿಸಿದರು.
ಗೆಲುವು ಮನ.
Okay sir. Next. Next. Okay sir. Okay sir, okay sir. Okay sir.
Sir, ಎಲ್ಲ ಇಲ್ಲಿ ನೋಡಿ.
Okay sir.
ಸರ್, ಇಲ್ಲಿ ನೋಡಿ, ಇಲ್ಲಿ. ಸರ್, ಇಲ್ಲಿ ನೋಡಿ.
Sir, smile sir. Right, right.
ಈಗ ಯಾಕ ಕಾರ್ಯಕ್ರಮ ಐತೆ, ಯಾರು ಬಣ್ಣ ಹಾಕ್ಬೇಕು ನೀವು ಸಿದ್ದನಗೌಡ್ರೆ.
Okay sir. Okay, okay.
Sir, ಇಲ್ಲಿ ನೋಡಿ. ಸರ್, ಇಲ್ಲಿ.
ಒಂದು ಗುಂಡು. ಲಕ್ಷ್ಮಣ ರೇಖೆ ಕೊಡೋದ್ಬಿಟ್ಟಲ್ಲಪ್ಪ.